ಮೂಡ್ ಆಫ್ ಆಗಿಬಿಟ್ಟರೆ ಮಲ್ಲಿಗೆಯಾಗಬೇಕಾದ ಮನಸ್ಸು ಕ್ಷಣಾರ್ಧದಲ್ಲಿ ಬಾಡಿದ ಹೂವಿನಂತಾಗಬಹುದು. ಒಂದು ಕ್ಷಣ ತಪ್ಪಿನಿಂದಾಗಿ ಪುಟಿದೇಳಬೇಕಾದ ಸ್ಫೂರ್ತಿಯ ಚಿಲುಮೆ ಬತ್ತಿದ ಬಾವಿಯಂತಾಗಬಹುದು. ಆ ಅಮೃತ ಘಳಿಗೆಯಲ್ಲಿ ಪ್ರೇಮದ ಕಾರಂಜಿಯನ್ನು ಚಿಮ್ಮಿಸುವ ಬಟನ್ ನಮ್ಮ ಕೈಯಲ್ಲೇ ಇರುತ್ತದೆ. ಕಟ್ಟಿಗೆಯ ಬೊಡ್ಡೆಯೊಂದಿಗೆ ಸರಸ ಸಲ್ಲಾಪವಾಡುವುದು ಸಾಧ್ಯವೇ? ಮೈಥುನದ ಸಮಯದಲ್ಲಿ ಪುರುಷರು ಜಾಸ್ತಿ ಚಿಂತಿಸಲು ಹೋಗುವುದಿಲ್ಲ. ಆದರೆ ಏನೋ ಮಾಡಲು ಹೋಗಿ ಏನೋ ಆದಾಗ ಪುರುಷ ಪುಂಗವ ಬಿಲ ಸೇರಿದ ಹಾವಿನಂತಾಗಿ ಬಿಡುತ್ತಾನೆ. ಕೆರಳುವುದು, ಅರಳುವುದು, ಬುಸುಗುಡುವುದು ಇನ್ನಾವಾಗಲೋ. ಗಂಡಸಿನಲ್ಲಿ ಪ್ರೇಮ ವಿರಹ ತಂದಿಡುವ ಅಂತಹ ಸಂಗತಿಗಳು ಯಾವುದು? ಒಂದೊಂದಾಗಿ ನೋಡೋಣ ಬನ್ನಿ. ಸಲ್ಲದ ಹೋಲಿಕೆ. ಎಲ್ಲ ಬೆರಳುಗಳು ಒಂದೇ ಆಗಿರುವುದಿಲ್ಲವಾದ್ದರಿಂದ ನಿಮ್ಮ ಗಂಡ ಮತ್ತೊಮ್ಮೆ ಪುರುಷನೊಂದಿಗೆ ಹೋಲಿಸಿಕೊಳ್ಳುವುದು ಸಹಿಸುವುದಿಲ್ಲ. ಹಾಸಿಗೆಯ ಮೇಲೆ ಪವಡಿಸಿದ ಸಂದರ್ಭದಲ್ಲಿ ಇದು ಸರ್ವಥಾ ಸಲ್ಲ. ಪುರುಷ ಪೌರುಷ ಉಕ್ಕುವಂತೆ ಉತ್ತೇಜನ ನೀಡುವಂತಹ ಮಾತನ್ನಾಡುವುದು ನಾರಿಯ ಕರ್ತವ್ಯ. ಏನಾದರೂ ಕುಂದುಕೊರತೆಗಳಿದ್ದರೆ ಮಾತನಾಡಿ ಬಗೆಹರಿಸುವತ್ತ ಚಿತ್ತಹರಿಸಬೇಕು. ಅದು ಬಿಟ್ಟು ತೆಗಳಲು ಶುರು ಮಾಡಿದರೆ ನಷ್ಟ ಹೆಂಡತಿಗೆ. ಒಲ್ಲದ ಕಚ್ಚುವಿಕೆ. ಮಹಿಳೆಯರು ದೇಹದ ಅನೇಕ ಭಾಗಗಳಿಗೆ ಕಚ್ಚುವುದು ಮತ್ತು ಕಚ್ಚಿಸಿಕೊಳ್ಳುವುದನ್ನು ಇಷ್ಟಪಡುತ್ತಾರೆ. ಪುರುಷರು ಕಚ್ಚುವುದನ್ನು ಇಷ್ಟಪಟ್ಟರೆ ಕಚ್ಚಿಸಿಕೊಳ್ಳುವುದನ್ನು ಅಷ್ಟೊಂದು ಇಷ್ಟಪಡುವುದಿಲ್ಲ. ಹಾಗಾಗಿ ಅನುಮತಿ ಪಡೆದೆಯೇ ಮುದ್ದು ಮುದ್ದಿಸುತ್ತಲೇ ಕಚ್ಚುವ ಕಾಯಕಕ್ಕೆ ನಲ್ಲೆ ತೊಡಗಬೇಕು. ನಲ್ಲ ಒಲ್ಲೆ ಎಂದರೆ ಅಲ್ಲೇ ಬಿಟ್ಟುಬಿಡು ನಲ್ಲೆ. ಇಷ್ಟವಿಲ್ಲದ ಜಾಗದಲ್ಲಿ ಕಚ್ಚಿದರೆ ಅಥವಾ ಗಾಯವಾದರೆ ಅಲ್ಲಿಗೆ ಅಂದಿನ ಕಾಮಕೇಳಿಗೆ ತಿಲಾಂಜಲಿ ಇಟ್ಟಂತೆಯೇ. ಸ್ಪಂದಿಸದ ಸಂಗಾತಿ. ಪ್ರೇಮದ ಕರೆಗೆ, ಸಲ್ಲಾಪದ ಪಿಸುಮಾತಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದರೆ ಸುಖದ ಬಾಗಿಲು ತಾನಾಗಿಯೇ ತೆರೆದುಕೊಳ್ಳುತ್ತದೆ. ಗಂಡನ ಆಸೆಯಂತೆ ಹೆಂಡತಿ ಸ್ಪಂದಿಸದಿದ್ದಾಗ ಮೂಡ್ ಹಾಳಾಗಿ ಇಡೀ ರಾತ್ರಿ ಪರಿತಪಿಸುವಂತಾಗುತ್ತದೆ. ಗಂಡನ ಆಸೆಗಳನ್ನು ಪೂರೈಸುವುದು, ಬೇಡಿಕೆಗೆ ತಕ್ಕಂತೆ ಒಗ್ಗಿಕೊಳ್ಳುವುದು ಹೆಣ್ಣಿಗೆ ನಿಜಕ್ಕೂ ಲಾಭದಾಯಕ. ಸಹಜವಾದ ಹೆಣ್ತನ ಮತ್ತು ಹಣತೆಯಂತೆ ನಡೆಯುವ ಗುಣ ಗಂಡನನ್ನು ಹಾಸಿಗೆಯಲ್ಲಿ ಹುಚ್ಚೆಬ್ಬಿಸುವಂತೆ ಮಾಡುತ್ತದೆ. ಗುಪ್ತ ಸ್ಥಳದಲ್ಲಿ ಅನಗತ್ಯ ಕೂದಲು. ಹೆಂಗಸಿನ ಗುಪ್ತಸ್ಥಳದಲ್ಲಿ ಕೂದಲು ಇರುವುದು ಮತ್ತು ಸ್ವಚ್ಛವಿಲ್ಲದಿರುವುದನ್ನು ಯಾವ ಗಂಡಸೂ ಇಷ್ಟಪಡುವುದಿಲ್ಲ. ಈ ಸಂಗತಿ ಗಾಳಿ ತುಂಬಿಕೊಂಡ ಬಲೂನನ್ನು ಸೂಜಿ ಚುಚ್ಚಿದಂತೆ ಚುಚ್ಚಿಬಿಡುತ್ತದೆ. ಕಾಮೋತ್ಕಟತೆ ಉತ್ತುಂಗಕ್ಕೇರಿದಾಗ ಜರ್ರನೆ ಜಾರಿಬಿಡುತ್ತದೆ. ಪುರುಷ ಇದ್ದಕ್ಕಿದ್ದಂತೆ ಅನ್ಯಮನಸ್ಕನಾಗುತ್ತಾನೆ.
ಇಂತಹ ಲೈಂಗಿಕ ವಿಷಯಗಳ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.